ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಇವತ್ತು ಶಕ್ತಿಶಾಲಿ ಅಮಾವಾಸ್ಯೆಯಂದು ಈ ಹನುಮಾನ್ ಮಂತ್ರ ಪಠಿಸಿ, ನಿಮ್ಮನ್ನು ದುಷ್ಟಶಕ್ತಿಗಳಿಂದ ದೂರವಿರುತ್ತೆ. ಕತ್ತಲೆ ಆವರಿಸಿದಾಗ ದುಷ್ಟಶಕ್ತಿಗಳು ಹೆಚ್ಚು ಸಕ್ರಿಯವಾಗಿರುತ್ತವೆ ಎಂದು ಹೇಳಲಾಗುತ್ತದೆ. ಕತ್ತಲೆ ನಮ್ಮನ್ನು ಆವರಿಸುವ ಅಮಾವಾಸ್ಯೆಯ ದಿನದಂದು ದುಷ್ಟಶಕ್ತಿಗಳ ಪ್ರಭಾವವೂ ಹೆಚ್ಚಾಗಿರುತ್ತದೆ. ಈ ದುಷ್ಟಶಕ್ತಿಗಳಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಅಮಾವಾಸ್ಯೆಯಂದು ಪಿತೃಪೂಜೆ ಮತ್ತು ಕುಲದೇವತೆಗಳ ಪೂಜೆಯನ್ನು ಮಾಡಬೇಕು ನಮ್ಮ ಪೂರ್ವಜರು ಹೇಳಿದ್ದಾರೆ. ಇದರ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳಿಂದ ಯಾವುದೇ ಸಮಸ್ಯೆಗಳಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿರುವ ಜನರು ದುಷ್ಟಶಕ್ತಿಗಳಿಂದ ಪ್ರಭಾವಿತರಾಗಿದ್ದರೆ ಮುಂಬರುವ ಅಮಾವಾಸ್ಯೆಯಂದು ಹನುಮಂತನ ಈ ಶಕ್ತಿಶಾಲಿ ಮಂತ್ರವನ್ನು ಪಠಿಸಿ, ನಿಮ್ಮ ದುಃಖವು ಶೀಘ್ರದಲ್ಲೇ ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಮನೆಯಲ್ಲಿ ಯಾರಾದರೂ ಕೆಟ್ಟ ಶಕ್ತಿಯಿಂದ ಪ್ರಭಾವಿತರಾಗಿದ್ದರೆ ಮತ್ತು ದೆವ್ವ ಹಿಡಿತದಿಂದ ಕಂಡುಬಂದರೂ ಸಹ ಈ ಪರಿಹಾರವನ್ನು ಮಾಡಬಹುದು. ಅಥವಾ ದುಷ್ಟಶಕ್ತಿಗಳ ಪ್ರಭಾವದಿಂದ ತುಂಬ ಆಕ್ರಮಣಕಾರಿಯಾಗಿರುವವರನ್ನು ಶಾಂತಗೊಳಿಸಲು ಈ ಪರಿಹಾರವನ್ನು ಸಹ ಬಳಸಬಹುದು. ಇವತ್ತು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಈ ಅಮಾವಾಸ್ಯೆಯಂದು ಸೂರ್ಯಗ್ರಹಣವು ಸಂಭವಿಸಲಿದೆ. ಶನಿಯ ಸಂಚಾರವು ಶೀಘ್ರದಲ್ಲೇ ನಡೆಯಲಿದೆ. ಆದ್ದರಿಂದ ಈ ದಿನವನ್ನು ಅತ್ಯಂತ ಶಕ್ತಿಶಾಲಿ ದಿನವೆಂದು ಪರಿಗಣಿಸಲಾಗಿದೆ. ಇವತ್ತು ಸೂರ್ಯೋದಯದ ನಂತರ ಎಲ್ಲ ಪೂರ್ವಜರ ಪೂಜೆಯನ್ನು ಮುಗಿಸಿ ಮತ್ತು ಸೂರ್ಯಾಸ್ತದ ನಂತರ ಈ ಮಂತ್ರವನ್ನು ಪಠಿಸಿ. ಪೂಜಾ ಕೋಣೆಯಲ್ಲಿ ದೀಪ ಹಚ್ಚಿ ಹನುಮಂತ ದೇವರನ್ನು ಪ್ರಾರ್ಥಿಸಿ ನಂತರ ಈ ಮಂತ್ರವನ್ನು ತಾವಾಗಿಯೇ ಪಠಿಸಬಹುದು. ಅಥವಾ ಅವರು ಪೂಜಾ ಕೋಣೆಯಲ್ಲಿ ಕುಳಿತು ಬೇರೆಯವರಿಗೆ ಈ ಮಂತ್ರವನ್ನು ಪಠಿಸುವಂತೆ ಮಾಡಿ ಕಿವಿಗೆ ಬೀಳುವಂತೆ ಮಾಡಬಹುದು. ಅಮಾವಾಸ್ಯೆಯಂದು ನೀವು ಹನುಮಂತನನ್ನು ಸ್ಮರಿಸುತ್ತಾ ಈ ಮಂತ್ರವನ್ನು ಪಠಿಸಿದರೆ ದುಷ್ಟಶಕ್ತಿಗಳಿಂದ ಮುಕ್ತರಾಗುವಿರಿ. ಅಷ್ಟೇ ದುಷ್ಟಶಕ್ತಿಗಳನ್ನು ದೂರವಿಡಲು ಹನುಮಾನ್ ಈ ಮಂತ್ರವನ್ನು ಇಲ್ಲಿದೆ ನೋಡಿ. ಈ ಅಮಾವಾಸ್ಯೆಯಂದು ಈ ಮಂತ್ರವನ್ನು ಪಠಿಸುತ್ತಾ ಇರಿ. ಶ್ರೀ ಹನುಮ ಸ್ತೋತ್ರಂ. ಓಂ ನಮೋ ಭಗವತೆ ವಿಚಿತ್ರವೀರ ಹನುಮತೆ ಪ್ರಳಯಕಾಲನಲ ಪ್ರಭಾಪ್ರಜ್ವಲನಾಯ ಪ್ರತಾಪ ವಜ್ರದೇಹಾಯ ಅಂಜನಿ ಗರ್ಭಸಂಭೂತಾಯ ಪ್ರಕಟ ವಿಕ್ರಮವೀರ ದೈತ್ಯದಾನವ ಯಕ್ಷರಕ್ಷೇಣ ಗ್ರಹಬಂಧನಾಯ ಭೂತಗ್ರಹಬಂಧನಾಯ ಪೇತಗ್ರಹಬಂಧನಾಯ ಪಿಶಾಚಗ್ರಹಬಂಧನಾಯ ಶಾಕಿನಿ ಡಾಕಿನಿ ಗ್ರಹಬಂಧನಾಯ ಚೋರಗ್ರಹಬಂಧನಾಯ ಕಾಕಿನಿ ಕಾಮಿನಿ ಗ್ರಹಬಂಧನಾಯ ಬ್ರಹ್ಮ ಗ್ರಹಬಂಧನಾಯ ಬ್ರಹ್ಮರಾಕ್ಷಸಂ ಗ್ರಹಬಂಧನಾಯ ಚೋರಗ್ರಹಬಂಧನಾಯ ಮಾರಿಗ್ರಹಬಂಧನಾಯ ಏಹಿ ಏಹಿ ಆಗಚ್ ಆಗಚ್ ಆವೇಶಾಯ ಆವೇಶಾಯ ಮಮ ಹೃದಯೇ ಪ್ರವೇಶಯ ಪ್ರವೇಶಯ ಸುರಸುರ ಪ್ರಸುರ ಪ್ರಸುರ ಸತ್ಯಂ ಕಥಯ ವ್ಯಾಘ್ರಮುಖ ಬಂಧನ ಸರ್ಪಮುಖ ಬಂಧನ. ಶನಿವಾರ ಸಂಜೆ ಪೂಜಾ ಕೋಣೆಯಲ್ಲಿ ದೀಪ ಹಚ್ಚುವಾಗ ಈ ಮಂತ್ರವನ್ನು ಪಠಿಸುವವರ ದೇಹದಲ್ಲಿನ ಕೆಟ್ಟ ಶಕ್ತಿ ಮತ್ತು ಮನೆಯಲ್ಲಿರುವ ಕೆಟ್ಟ ಶಕ್ತಿ ಎರಡೂ ತಕ್ಷಣವೇ ಹೊರಟು ಹೋಗುತ್ತದೆ. ಇವತ್ತಿನ ಈ ಆಧ್ಯಾತ್ಮಿಕ ವಿಡಿಯೋದಲ್ಲಿ ನಂಬಿಕೆಯುಳ್ಳವರಿಗೆ ಉತ್ತಮ ಫಲಿತಾಂಶಗಳನ್ನು ತರುತ್ತದೆ ಎಂಬ ಮಾಹಿತಿಯೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ಧನ್ಯವಾದ.